ಆಗಲಿ, ಏನ್ ಮನಸ್ಸ
ಹಾ, ಏನು ಏನ ನಮ್ಮನ್ನ ಕರೆಸಿದ ಕಾರ್ ಮಾಡೋದು ಚಂದವಾಗಿ ಹೇಳ್ಬೇಕಾಯ್ತು ನೋಡು.
ಕ್ಷಣೋತ್ತಮ ಮ್ಯಾಗಡೆ ಓಣ್ಯಾಗ ಬ್ಯಾಗಾರ ನಾವ ಒಬ್ಬ ಆಳ ಮನುಷ್ಯನಾದ್ರೂ ತಗೊಂಬರಂತ ನಾವು.
ಹಾ ಹಾ ಹಾ, ಏನೋ ನೀ ಹೇಳಿದ ಪ್ರಕಾರ ಆ ಥರದ್ದು ನೀ ಜರ ಹಿಂಸಿರುವಂತ ನಾವು. ಏ ಪಡ್ದೋಕೆ ಪಡ್ದೋಕೆ ಏನ್ ಮಾಡತ್ರ? ಏ ಮಂದೆಲ್ಲ ಬಳಿತಿರೋ ಆಗ್ತಿದ್ದೀನಿ, ಎಡಿ ಹೊಡಿದಾರ ಅದ್ರಾಗ ಎದ್ರ ಇರ್ಲ ಅದನ್ನ ಬಿಡ, ಬಿಟ್ಟು ಜರ ಬಾ. ಏನೋ ಏನೋ ನೀ ಹೇಳಿದ ಪ್ರಕಾರ ತುಂಬ ನೋಡು.
ಕ್ಷಣೋತ್ತಮ ಆಳ ಬಂದ ಬರೋದು ನೋಡು.
ಏನೋ ನಿನ್ನ ಬಲ್ಬಗಲ್ಲ ಆಯ್ತು ನೋಡು.
ಕ್ಷಣೋತ್ತಮ ಚಾಕರಿ ಅಂದ್ರ ನೀನ
ಏನೋ ಏನ ಚಾಕರಿ ಇಟ್ಕೊಳ ನೀನು
ಕ್ಷಣೋತ್ತಮ ಚಾಕರಿ ಇರೋನ್ಕಿಂತ ಇಟ್ಕೊಳ್ಳೋನ್ಕಿಂತ ಇರೋದ ಭಾಳ ಸಿಗರತ್ಲ.
ಏನೋ ಏನ ಇರಾನ್ ಕತೆ ಇಟ್ಕೊಂಡ ಬಾಚಿಕ್ರೈತ್ಲ.
ಕ್ಷಣೋತ್ತಮ ಇದ್ರೆ ಇರ್ಲಿ, ನಿನ್ ಹೆಸರಾದ್ರೆ ಹೇಳ್ಬೇಕಾಗಿತ್ತು ನೋಡು.
ಹಾ, ಏನೋ ನಿನ್ನ ಹೆಸರು ಅದು ಹೇಳ್ಬೇಕಾಯ್ತು ನೋಡು.
ಕ್ಷಣೋತ್ತಮ ನಾ ಆಳ ಕರೆಸಿ ನಾ ಇಟ್ಕೊಳ್ಳೋಣ ಅಂತ ಮೊದಲ ಹೆಸರು ಕೇಳತ್ತೀನಿ, ನಿಂದ ಹೇಳ್ಬೇಕಾಗಿತ್ತು ನೋಡು.
ಹಾ, ಏನೋ ಏನ ಏನ್ ನನ್ನ ಕಟ್ ನೀ ಇಟ್ಕೊಳ ಅಂತ ನಿನ್ನ ಹೆಸರು ಅದು ಹೇಳ್ಬೇಕಾಯ್ತು.
ಕ್ಷಣೋತ್ತಮ ನನ್ನ ಹೆಸರಾದ್ರೆ ಹೇಳ್ಬೇಕಾಗಿತ್ತನ, ನನಗ ಬಂದು ಇರಣ್ಣ ಇರಣ್ಣ ಅಂತ ನೋಡು.
ಹಾ, ಹೇಳಬೇಕ. ಇರಲ್ಲ ಇರ್ರಿ.
ಕ್ಷಣೋತ್ತಮ ಇರ್ಯಾಕೇನು ಎತ್ತಲ್ಲ ಎಮ್ಮೆಲ್ಲ, ನಮ್ಮ ತಾಯಿ ತಂದೆ ಇಟ್ಟಂತ ಹೆಸರತ್ತೆ.
ಹಾ ಹಾ ಹಾ,
ನನಗ ಬಂದ ಲಗಳರಿ ಇರಣ್ಣ ಇರಣ್ಣ ಅಂತಾರ ನೋಡು.
ಈಗ ಹೊಡೆದು ಹೇಳ್ಬೇಕಾಗಿ ತೋಪ.
ಆ ಇದ್ರೆ ಇಲ್ಲ ತಮ್ಮ, ನನ್ನ ಹೆಸರಾದ್ರೆ ಕೇಳಿದೆ, ನಿನ್ನ ಹೆಸರಾದ್ರೆ ಹೇಳ್ಬೇಕಾಗಿತ್ತು ನೋಡು.
ಹಾ ಹಾ, ಕೇಳ. ಎಲ್ಲೋ ಇರಪ್ಪನ ಬಾಯ್ಸ್ ಕಡೆ.
ಹಾ
ಎಲ್ಲೋ ಇರಪ್ಪನ ಒಂದ್ ಸೂಜಿ ಮರ್ರ.
ಹಾ
ಹಾ, ಅಲ್ಲ 9 ಇಂಚ ಕೊಡ್ಲಿ ಮಾಡಿಸಿ ಹತ್ತಿ ಗಿಡ ಹತ್ತಿ ಕಡಿಯುವಾಗ ಏನ 18 ಸಂಖ್ಯೆ ಹೈರಾಣಿ ಬಂದದ್ದು. ಅವಾಗ ಮೆರಾಪಟ್ಟಿ ಮಂದಿ ಏನಂತಿತ್ತು ಗುರ್ತೈತನ?
ಏನಂತ ತಮ್ಮ?
ಏ ಬಂಟಿ ಬ್ಯಾಗರಿ ಬಂಟಿ ಬ್ಯಾಗರಿ ಅಂತಿರು.
ಕ್ಷಣೋತ್ತಮ ಆರ ಅನಂತ ನಾವು ಹೋಗೋರು ಮುತ್ತಿನ ವ್ಯಾಪಾರಕ್ಕ ನಮಗ ಇಂಥ ಬಂಟ್ ಬ್ಯಾಗರೇನು ಆಳಬೇಕಾಗಿತ್ತ.
ಹಾ ಹಾ ಹಾ,
ನೀ ಇದ್ರೆ ಇರ್ತಮ್ಮ, ಒಂದ್ ವರ್ಷಕ್ಕೆ ಏನ್ ತಗೋತಿ?
12 ತಿಂಗಳು ಆತದ್ರು.
ಕ್ಷಣೋತ್ತಮ ಬ್ಯಾಗರಿ 12 ತಿಂಗಳೆಲ್ಲ ಹೋಗ್ಲಿ, ಬರೇ ಒಂದೇ ಒಂದ್ ತಿಂಗಳಿಗೆ ಏನ್ ತಗೋತಿ?
ಹಾ ಹಾ, ಹಲೋ ಹಲೋ, ಇಲ್ಲ 12 ತಿಂಗಳ ಹೋಲಿ
ಒಂದೇ ಒಂದು ತಿಂಗಳಿಗೆ ಏನ್ ತಗೋತಿ?
30 ದಿವಸ ಆತದ್ರು.
ಕ್ಷಣೋತ್ತಮ ಬ್ಯಾಗರಿ 30 ದಿವಸ ಎಲ್ಲ ಹೋಗ್ಲಿ, ಒಂದೇ ಒಂದು ದಿವಸಕ್ಕೆ ಏನ್ ತಗೋತಿ?
ಹಾ ಹಾ, ಹಲೋ ಹಲೋ ಹಲೋ, ಅಲ್ಲ ಒಂದೇ 12 ತಾಸು ಆತದ್ರು.
ಹಾ ಹಾ ಗಡಬಡಿಸ್ಬೇಡ, ಸಾವಕಾಶ ಹೇಳು.
ಕ್ಷಣೋತ್ತಮ ಬ್ಯಾಗಾರಿ
ಹಾ
12 ತಾಸೆಲ್ಲ ಹೋಗ್ಲಿ, ಬರೇ ಒಂದು ತಾಸಿಗೆ ಏನು ತಗೋತಿ ಅಂತ ಕೇಳಿದ್ರೆ ನಿನ್ನ.
ಹಾ ಏನೋ ಹೇಳಪ್ಪನ ಐತಿ, ಅದೇ ದೊಡ್ಡದಾಗದ
ಹಾ ಹಾ ಹೇಳ.
30 ಇಲ್ಲ ಇಲ್ಲ ಮನ್ಯಾಗ ನೀನ್ ಹೇಳ್ತಾ ಕಚ್ಚದ ನೋಡು.
ಕ್ಷಣ ಬ್ಯಾಗಾರಿ ಮನೆ ತಕ ಹೋಗಂಗಿಲ್ಲ.
ಹಾ ಹಾ ಹಾ
ನಾ ತಂದ ಆಳನಿ, ನಾ ಇಲ್ಲಿ ಏನು ಮಾತಾಡ್ತಿ ಇಲ್ಲಿ ಅಟ್ಟ ಮಾತಾಡು, ಮನೆ ಕಡೆ ಹೋಗಂಗಿಲ್ಲ.
ಹಾ ಎಲ್ಲೋ ಎಲ್ಲ ಎಲ್ಲೋ ಎಲ್ಲ ನಾ ಮೊದಲ ಹೊಟ್ಟೆ ಬೇಕಾದ್ರೆ ಬ್ಯಾಗಾರಿ ಏನ ನಾ ಎಲ್ಲಿ ಹಸೋತ್ತಲ್ಲ ಎಲ್ಲಿ ಊಟ ಆತಲ್ಲ ನಾ ಆದ್ರೂ ಹೇಳ್ತೀನಿ ಕೇಳ.
ಏನ್ ಬೇಕು ಇಲ್ಲಿ ಬಗಳ. ಹಾ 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 ಕ್ಷಣೋತ್ತಮ ಬೇಕಾದ್ರೆ ಚಂದವಾಗಿ ಹೇಳಂತಾನ. ಹೇಳ.
ನೋಡಿಟ್ಕೊಯ್ರಪ್ಪಣ್ಣ ಚಾಕರಿ ಹೊಟ್ಟೆ
ಹೊಟ್ಟೆ ಕೂಡ ಬ್ಯಾಗಾರಿ
ನೋಡಿಟ್ಕೊಯ್ರಪ್ಪಣ್ಣ ಚಾಕರಿ
ಹೊಟ್ಟೆ ಕೂಡ ಬ್ಯಾಗಾರಿ
ಕಬರೀನ.
ಯಾಕಾರಿ
ಊಟದ ಊಟಾನ
ಏ ಸೊಲಿಗೆ ರೊಟ್ಟಿ ಬೇಕು ಈರಣ್ಣ ಊಟಕ್ಕ ಕೂತಾಗ ಹಿಂದಾಗಡೆ ಹಾರಿತ್ತು ನಿನ್ನ ಕಬರೇನ, ಹಿಂದಾಗಡೆ ಹಾರಿತ್ತು ನಿನ್ನ ಕಬರೇನ. ಏ ನೋಡಿ ಇಟ್ಕೋ ಈರಪ್ಪನ ಚಾಕಾರಿ ಹೊಟ್ಟೆ ಕುಳಿದ ಬ್ಯಾಗಾರಿ, ನೋಡಿ ಇಟ್ಕೋ ಈರಪ್ಪನ ಚಾಕಾರಿ ಹೊಟ್ಟೆ ಕುಳಿದ ಬ್ಯಾಗಾರಿ, ಹಿಂದಾಗಡೆ ಹಾರಿತ್ತು ನಿನ್ನ ಕಬರೀನ.
ಏನ್ ಮಾಡ್ತಾರೋ.
ಎಲ್ಲೋ ಏನ ನಿನಗಾದ್ರೆ ತೀರ್ತಾನ ಮಂದಿಗೆ ತಿಳ್ಕೊಂಡು ಹೇಳ್ತೀರ ಹೇಳ.
ಕ್ಷಣೋತ್ತಮ ಬ್ಯಾಗಾರಿ ಇದ್ರೆ ಇರ್ಲಿ.
ಹಾ ಹಾ
ಈಗ ಸದ್ಯ ಬುತ್ತಿಯಾರು ಹೊರುವಂತ ನಾವು
ಎಲ್ಲೋ ಏನ ಸರಿಯಾದ ಅಪ್ಪಣೆ ಬುದ್ಧ ಅವೈತಿ.
ಕ್ಷಣೋತ್ತಮ ಬ್ಯಾಗಾರಿ 6 ತಿಂಗಳ ನಾವು ವ್ಯಾಪಾರಕ್ಕೆ ಹೋಗೋರು.
ಹಾ ಹಾ
ಆದ್ರ ಸಂಬಂಧ ಬುತ್ತಿಯಾರು ಕಟ್ಟಿದಾರ, ಬುತ್ತಿಯಾರು ಹೊರುವಂತ ನಾವು.
ಎಲ್ಲೋ ಏನ ಇದು ಬುದ್ಧಿ ನಾ ಬುದ್ಧಿ ಒಬ್ಬ.
ಹಾ ಬುತ್ತಿ ಬುತ್ತಿ ಇದ್ರೆ ಇರ್ಲಿ ಬ್ಯಾಗಾರಿ, ಬುತ್ತಿ ಅಂತ ಬುತ್ತಿ ಹೊರುವಂತ ನಾಗ.
ಹಾ ಹಾ ಎಲ್ಲೋ ಇರಪ್ಪನ ಎಲ್ಲೋ ಇರಪ್ಪನ
ಹಾ ಹಾ ನನಗೆ ಹಸುವಾದ.
ಹಸುವಾದ ಏನಪ್ಪನ?
ಚಲೋ ಬ್ಯಾಗಾರಿ.
ಹಾ
ಇಲ್ಲೇ 1 ಕಿಲೋಮೀಟರ್ ಹೋದ ಕೂಡಲೇ ಕೆರೆನೂ ಐತೆ, ಆರಾಮ್ ಕುಂಡ್ರಾಗ ಗಿಡದ ನೆರಳು ಐತೆ, ಅಲ್ಲಿ ಕೂತ್ ಊಟ ಮಾಡಕ್ಕೆ ಅಲ್ಲಿ ಮಾಡ ಬಿಡ್ತೀವ್ರ ಅಂತ ನಾವು.
ಹಾ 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 ಏನೋ ಇರಪ್ಪನ ಮುಂದಿನಾಗ ಹೆಜ್ಜೆ ಇಡಕ್ ಆಗುದಿಲ್ಲ. ಏನ ಈಗಾದ್ರ ಹಸುವಾಗಿದಾವ, ಹೊಟ್ಟೆ ಒಳಗ ಇಡೀ ಕಬಡ್ಡಿ ಹತ್ತಾವ. ಈಗಾದ್ರ ಆದ್ರೂ ಊಟ ಮಾಡೋಣ ನೋಡು.
ಚಲೋ ಬ್ಯಾಗಾರಿ. ಮೊದಲ ಹೇಳಿದೆ ಹೊಟ್ಟೆ ಕುಳ್ಳ ಅಂತೇಳಿ. ನೀ ಆದ್ರೆ ಈಗ ಊಟ ಮಾಡ, ನಾ ಆದ್ರೆ ಇಲ್ಲಿ ವಿಶ್ರಾಂತಿ ತಗೋತ ನೋಡು.
ಹಾ ಹಾ ಇಲ್ಲ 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 ಇಲ್ಲ. ಏನೋ ಒಬ್ಬ ಇದೆ ಬರೀ ಎಲ್ಲ ಹುಳ ಹತ್ರ ತಿಂಗಳತ್ತಲ್ಲ. ಛಪ್ಪ ನೀನ ಪೇಟಿನ ಬರೀ ಇಂತ ತಿಂತೇನ.
ಚಲೋ ಬ್ಯಾಗಾರಿ. ಅದು ಏನು ನೀ ಅಂದ್ರೆ ಹುಳ ಅಂತೇಳಿ, ಅದ ಹಸಿ ಮೆಣಸಿಕಾಯಿ ಖಾರ ಆದ್ರೆ ಊಟ ಮಾಡುವಂತನಾಗ.
ಹಾ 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 ಹಲೋ,
ಏಯ್
ಇದೇನು ಒಪ್ಪ ಇದೆ? ಈ ಕಬ್ಬತ್ತಿದ್ ಹೆತ್ತಾಗೈತೆ ಅದ. ನೀ ಬರೀ ಹಿತ್ತ ತಿಂತೇನಿ.
ಚಲೋ ಬ್ಯಾಗಾರಿ.
ಹಾ
ಆ ಕಬ್ಬಕ್ ತಿಂದು ಹೆತ್ತಂಗಂದಿಲ್ಲ, ಅದು ಪುಂಡಿ ಪಲ್ಯ.
ಹಾ ಉಂಡಿ ಪಲ್ಯ.
ಅದ ಹಳಸೋದಿಲ್ಲ, ಅದಕ್ಕಾದ್ರೆ ಕಟ್ಟಾಡ್ತೇನ.
ಅಲೆ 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 ಅಲೆ. ಹಾ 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 ಏನೋ ಇರಪ್ಪನ ಈಗ ತುವಾ ತುವಾ ಹಿಂದೆಗ ಸೇರಿ ಸಿಕ್ಕ್ರ ಒಂದು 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 ಹಳಕು ಸಾಂಗಲ್ಲ.
ಚಲೋ ತಮ್ಮ ಬ್ಯಾಗಾರಿ. ಮೊದಲ ಹೇಳಿದೆ ಹೊಟ್ಟೆ ಕೊಳ್ಳಿ ಬ್ಯಾಗಾರಿ ಅಂತೇಳಿ.
ಹಾ ಹಾ ಹಾ
ನೀವು ಊಟ ಮಾಡ, ಊಟ ಮಾಡ್ಬೇಕಂತ ಪುಣ್ಯ ಅಂತ ಹೇಳಿದನ.
ಹಾ ಹಾ ಏನೋ ಇರಪ್ಪನ ಏನ ನಾ ಅಲ್ಲ ಇರಪ್ಪನ, ನಾ ಅದ್ರ ಊಟ ಮಾಡ್ತನು ನೋಡಿ.
ಊಟ ಮಾಡು, ಬುತ್ತಿ ಹೊರುವಂತನಾಗ. ನಾನು ಊಟ ಮಾಡ್ತಾನ.
ಹಿಂದೆ ಬೇಡಿ ನಡಬಾರ ಕೇಳಿ ನೀರ್ ಸಿಗಂಗಿಲ್ಲ ನೋಡ.
ಇದ್ರ ಇಲ್ಲ, ಇದ್ರ ಇಲ್ಲ ಬೇಕಾದ್ರೆ ತೇಳು ತೇಳು
ನಾ ಊಟ ಮಾಡ್ಲಿ.
ನೀ ತಿನ್ನುವಂತನಾಗ ಬೇಕಾರೆ. ಚಲೋ ಬ್ಯಾಗಾರಿ. ನನ್ನ ಮನೆ ಕೂಳ್ ತಿಂದ ನನ್ನ ಮೈ ಮೇಲೆ ಬರ್ತೇನೆ.
ಏನೋ ಏನೋ ಇರಪ್ಪನ ಸುಮ್ಮ ಹರಿವತ್ತದ ನಾಷ್ಟ ಇದು. ಏನ್ ಅಕಸ್ಮಾತ್ ಏನ ಫುಲ್ ಆದ್ರ ನೀ ದೇಶ ತಳಗಣಿ.
ಚಲೋ ಬ್ಯಾಗಾರಿ.
ಹಾ ಹಾ
ಇದು ಬರೇ ನಾಷ್ಟಾದಾತ. ಇದ್ರ ಇರ್ಲಿ, ಮುಂದೆ ಏನ್ ಬೇಕು ಹೇಳಣ್ಣ.
ಹಾ ಏನೋ ಇರಪ್ಪನ ಏನ
ಕ್ಷಣ ಬ್ಯಾಗಾರಿ.
ಹಾ
ಇದ್ರಲ್ಲಿ ಬುತ್ತಿಯಾರು ಹೊರುವಂತ ನಾವು.
ಏನೋ ಇರಪ್ಪನ ಏನ ಬಿರಪ್ಪಟ್ಟಾಗ ಜಿಗದಾದ ಹುಡುಗನ ಬಡ್ಡಿಲ ಕಡದ ಮನುಷ್ಯ, ಕಟ್ಟಿಗೆ ಹೊಡೆದ ಮನುಷ್ಯ, ಏನ ಬೇಕಾದ ಕುಂಟಾರಿ ಮಾಡಿ ಮನುಷ್ಯ, ಏನ ಆ ಟೈಮ್ದಾಗ ಹೇಳ್ತ ಕೇಳ. ಇದ ಇದು ಇಲ್ಲ ಇಲ್ಲ ಇರಪ್ಪನ ಏನ ನೀವಾದ್ರ ಬುದ್ಧಿ ಹೊರಂತಾಗು. ಏನ ಈ ಊರ್ ದಾಟಿಬಿಡೆ ನಿನ್ನ ಬುದ್ಧಿ ಕೂಡ ಹೊರ್ತುಡು.
ಕ್ಷಣ ಬ್ಯಾಗಾರಿ. ಇದ್ರ ಇರ್ಲಿ, ದಣ್ಣ ಬಿಟ್ಟಂತಂದ್ರ ಕಾಯ್ಕೊಲ ಬಿಟ್ಟದಿಲ್ಲ.
ಹಾ ಹಾ ಹಾ
ನಾವಾದ್ರ ಹೊರ್ತನ, ಅದನ್ನಾರು ಹೊರ್ಸಂತ ನಾವು
ಹಾ ಹಾ ಇಲ್ಲ ಇರಪ್ಪ, ನೀ ಯಾರು ತಗೊಂತಾಗೋ.
ನಡಿಯಂತ ಬೇಕಾರೆ.
ಏನೇ ಪರಮ ಯಮ್ಮ ಮನೆಯಲ್ಲಿ ಏನು ಮಾಡ್ತಿತ್ತು ಕಡೆ ಬರುವಂತಕೀಗ ಆ ಬಾರಮ್ಮ ಬಾರ ಕರದರ ಬರೇವಲ್ಲಿ ಬಾರಮ್ಮ ಬಾರ ಕರದರ ಬರೇವಲ್ಲಿ ಕರುಣಾವಿಲ್ಲೇಳ ನಿನಗ ಬಾರಮ್ಮ ಬರೇ.
ಬಾರಮ್ಮ ಬಾರ ಕರದರ ಬರವಲ್ಲೆ ಕರುಣಾ ಇಲ್ಲೇಳ ನಿನಗ ಬಾರಮ್ಮ ಬಾರ.
ಬಾರಮ್ಮ ಬಾರ ಕರದರ ಬರವಲ್ಲಿ ಕರದರ ಬರವಲ್ಲಿ ಕರುಣವಿಲ್ಲೇಳ ನಿನಗ ಬಾರಮ್ಮ ಬರೇ.
ಬಾರಮ್ಮ ಬಾರ ಕರದರ ಬರವಲ್ಲೆ ಕರದರ ಬರವಲ್ಲೆ ಕರುಣಾ ಇಲ್ಲೇಳ ನಿನಗ ಬಾರಮ್ಮ ಬಾರ.
ಕರದರ ಬರವಲ್ಲೆ ಸರಗಿ ಸರಿದಾಡಿವಲ್ಲಿ
ಕರದರ ಬರವಲ್ಲೆ ಸರಗಿ ಸರದಾಳವಲ್ಲೆ
ಕರದರ ಬರವಲ್ಲೆ ಸರಗಿ ಸರಿದಾಡಿವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಳವಲ್ಲೆ
ಬಾರಮ್ಮ ಬಾರ ಕರದರ ಬರವಲ್ಲೆ ಕರದರ ಬರವಲ್ಲೆ ಕರುಣವಿಲ್ಲೇಳ ನಿನಗ ಬಾರಮ್ಮ ಬರೇ.
ಬಾರಮ್ಮ ಬಾರ ಕರದರ ಬರವಲ್ಲೆ ಕರದರ ಬರವಲ್ಲೆ ಕರುಣಾ ಇಲ್ಲೇಳ ನಿನಗ ಬಾರಮ್ಮ ಬಾರ.
ಯಾಪರೆ ಹೋಗುವಾಗೆ ನಮ್ಮವರೇನ ಹೇಳರ ನಿನಗ
ವ್ಯಾಪಾರಕ್ಕೆ ಹೋಗುವಾಗ ನಮ್ಮವರೇನ ಹೇಳರ ನಿನಗೆ,
ಯಾಪರೆ ಹೋಗುವಾಗೆ ನಮ್ಮವರೇನ ಹೇಳರ ನಿನಗ
ವ್ಯಾಪಾರಕ್ಕೆ ಹೋಗುವಾಗ ನಮ್ಮವರೇನ ಹೇಳರ ನಿನಗೆ.
ಬಾರಮ್ಮ ಬಾರ ಕರದರ ಬರವಲ್ಲಿ ಕರದರ ಬರವಲ್ಲಿ ಕರುಣವಿಲ್ಲೇಳ ನಿನಗ ಬಾರಮ್ಮ ಬರೇ.
ಬಾರಮ್ಮ ಬಾರ ಕರದರ ಬರವಲ್ಲೆ ಕರದರ ಬರವಲ್ಲೆ ಕರುಣಾ ಇಲ್ಲೇಳ ನಿನಗೆ ಬಾರಮ್ಮ ಬಾರ.
ಏನೇ ಪರಮ ಎಮ್ಮ ಮನೆಯಲ್ಲಿ ಏನು ಮಾಡ್ತಿರ್ವಿ ಇತ್ತ ಕಡೆ ಬರುವಂತ ಕೇಗಮ್ಮ.
ಯವ್ವ ನನ್ನ ಮಗಳೇ, ಹೇಳ್ತಾನೆ ಕೇಳುವಂತಳಾಗವ.
ಹಾ, ಅಮ್ಮ ಚಂದವಾಗಿ ಹೇಳುವಂತ ಕೇಳು. ಹಾ
ಆ ಯಾಕ ಗಂಗೋ ಕರುತಿ ನನ್ನ, ಯಾಕೆ ಗಂಗೋ ಹಾ ಕರುತಿ ನನ್ನ, ಕಾಡೆ ನಿನ್ನ ದಾಗದೇನ. ಯವ್ವ ಹೇಳು,
ಯಾಕ ಗಂಗು ಕರಿತಿ ನನ್ನ, ಯಾಕ ಗಂಗು ಆ ಒದರ್ತಿ ನನ್ನ, ನನ್ನ ಕಡೆ ನಿಂದ ದಗದೇನಾ.
ಅಮ್ಮ ಚಂದವಾಗಿ ಹೇಳು.
ಯಾಕೆ ಗಂಗೋ ಕರುತಿ ನನ್ನ, ಯಾಕೆ ಗಂಗು ಆ ಕರುತಿ ನನ್ನೇ, ನನ್ನೇ ಕಾಡೆ ನಿನ್ನ ದಾಗದೇನ.
ಯಾಕ ಗಂಗು ಒದರ್ತಿ ನನ್ನ, ಯಾಕ ಗಂಗು ಆ ಕರಿತಿ ನನ್ನ, ನನ್ನ ಕಡೆ ನಿಂದ ದಗದೇನಾ.
ಅಮ್ಮ ಚಂದವಾಗಿ ಹೇಳು.
ಮನೆಯಾಗ ಮೋದಾಗೈತೆ ಹೋದರೆ ಹುಡುಕ್ಯಾಡ್ತೈತೆ,
ಮನಿಯಾಗ ದಗದೈತೆ ವಾದರ ಹುಡುಕ್ಯಾಡತೈತೆ,
ಮನೆಯಾಗ ಮೋದಾಗೈತೆ ಹೋದರೆ ಹುಡುಕ್ಯಾಡ್ತೈತೆ.
ಮನಿಯಾಗ ದಗದೈತೆ ಹೋದರ ಹುಡುಕ್ಯಾಡತೈತೆ.
ಯಾಕೆ ಗಂಗು ಕರುತೆ ನನ್ನೇ, ಯಾಕ ತಂಗಿ ಆ ಕರುತೆ ನನ್ನೇ, ನನ್ನೇ ಕಾಡೆ ನಿನ್ನೆ ದಾಗದೇನಾ.
ಯಾಕ
ಹೇಳ್ತಂಗೆ
ಅಮ್ಮ ಚಂದವಾಗಿ ಹೇಳುವಂತ ಕೇಗಮ್ಮ.
ಗಂಗು ಕರಿತಿ ನನ್ನ, ಯಾಕ ಗಂಗು ಆ ಒದರ್ತಿ ನನ್ನ, ನನ್ನ ಕಡೆ ನಿಂದ ದಗದೇನಾ.
ಯವ್ವ ನನ್ ಮಗಳೇ, ಯವ್ವ ನನ್ನ ಕಡೆಂದ ಕೆಲಸ ನನ್ನ ಮಗಳೇ.
ಹಾ ಆಹಾ,
ನೋಡುವ, ನಾ ಏನ್ ಕೊಡಾಕೆಲ್ಲ ಏನು ತಗೊಳಾಕೆನೂ ಅಲ್ಲ, ಹಾಕ್ಯಕ್ಕೆಲ್ಲ ತೆಗಿಯಕ್ಕೆಲ್ಲ.
ಹೌದಮ್ಮ ಹೌದಮ್ಮ. ಹಾ
ಇವ ನನ್ನ ಕಡೆ ಅಂತ ಕೆಲಸ ಏನು?
ನೋಡಮ್ಮ, ಕರೆದರ ಬರವಲ್ಲಿ ಸರಿಗೆಮ್ಮ ಸಲದಾಳೆಮ್ಮ ಒಲ್ಲೆ ಅಂತಿಲ್ಲ.
ಹಾ ಹಾ ಹಾ
ಅಮ್ಮ ನನ್ನ ಗಂಡ ಯಾಪರಕ್ಕೆ ಹೋಗುತ್ತ ಮುಂದೆ ನಿನ್ನ ಮುಂದೆ ಇಟ್ಟ ಹೇಳಿದಾರೇನಮ್ಮ?
ನೋಡವ ಅಲ್ವಾ, ಮಾಡ್ಕೊಂಡ್ ಹೆಂಡತಿ ಮುಂದೆ ಹೇಳುದು ಬಿಟ್ಟ ಇವ ಮುದುಕಿಗೆ ಏನ್ ಹೇಳ್ತಾರ ನನ್ನ ಮಗಳೇ?
ಆಹಾ ನೋಡಮ್ಮ, ನೀನು ಹಿರಿ ಮನಸ್ಸರಂತ ಹೇಳಿ ನಿನ್ನನ್ನು ಕರೆಸಿ ಅಮ್ಮ ನಿನ್ನ ಮುಂದೆ ನಾಲ್ಕು ಮಾತಮ್ಮ ಹೇಳಿ ಹೋತಂತ ಹೇಳಿದ್ರು ನೋಡಮ್ಮ.
ಹಾ ಹಾ ಓಹೋ, ಯವ್ವ ಹಿಂಗ ಯವ್ವ ಹೇಳ್ಯಾರಲ್ಲ.
ಅಮ್ಮ ಹೌದ್ ನೋಡು. ಅಮ್ಮ ಏನಂತ ಹೇಳಿದರು?
ಅವ್ರ ಏನ್ ಹೇಳ್ಯಾರ ಅಂದ್ರೆ, ಯವ್ವ ನಿಮ್ದೆಲ್ಲ ಅಲ್ಲಿ ಮಾಡ್ಡೆ ಅಂತ ನೋಡವ.
ಹಾ. ಓಹೋ ಅಮ್ಮ, ಮಡ್ಡೆಲ್ಲವಾ ಮರಡಿ ಬಸವನ್ ಅಂತ ಹೇಳಿ ನಮ್ಮನೆ ದೇವರಾರು ಇದ್ದಿತ್ತು ನೋಡು.
ಹಾ ಹಾ ನೋಡಿವ, ಆ ಮರಡಿ ಬಸವನಕ್ ಹೋಗಿ ಏನೋ ನಿಮ್ಮ ಹಾರಿ ಕುಳ್ದೆ ಯವ್ವ 10-12 ವರ್ಷ ಆತಂತ.
ಹಾ ಹೋಗಿ. ಆಹಾ ಹೌದಮ್ಮ, ಕರ್ಕೊಂಡೆ.
ಯವ್ವ ನಿನ್ನ ಕರ್ಕೊಂಡ ಕಾಯಿ ಕರ್ಪುರ ಎಡಿಲ್ ಬಂದು ಕೊಟ್ಟು ಬರುವಾಗ ಯವ್ವ ತಿರುಗಿ ಮರಳು ಬರ್ ಕಾಲಕ್ಕೆ ಒಂದ ಗಂಡ ಮಗ ನೀವ ಬೇಡ್ಕೊಂಡು ಬಾ ಅಂತ ಹೇಳ್ಯಾರ ನಿನಗ.
ಆಹಾ ಯಮ್ಮ ಬೇಡ್ಕೊಂಡು ಮಾತು ಹೇಳಿದಾರ ಅಮ್ಮ.
ಹೌದವಾ?
ಅದ ಮಾತ ನನ್ನ ಮುಂದಾದ್ರೂ ಹೇಳಿ ಹೋಗಿದ್ದಾರೆ ನೋಡವ.
ಯವ್ವ ಹೇಳ್ಯಾರಲ್ಲ, ಹಾಗಾದ್ರೆ ಇವ ಇಬ್ರು.
ಅಮ್ಮ ಹೌದು ನೋಡವ, ಈ ಸದ್ದೆ ಅಮ್ಮ ನಾನು ನೀನು ಕುಡ್ಕೊಂಡು ಹೋಗಿ ನಮ್ಮ ಬಸವನ ದೇವರಿಗೆ ಅಮ್ಮ ಹರಕೆಯರು ತೀರಿಸಿ ಬರೋ ನಡೆಯುವಂತಕ್ಕೆ ಆಗು.
ಹಾ ಯವ್ವ ನನ್ನ ಮಗಳೇ ನೋಡುವ, ಈ ಸದ್ದೆ ನೀ ಕರೇನ ನಾ ಬರಾಕ ನಾ ಏನ್ ಅಟ್ರಲೇ ಇಲ್ಲ ನನ್ನ ಮಗಳ.
ಹಾ ಹಾ ಹೌದು ಅಮ್ಮ. ಮತ್ತೆ ಯಾರದಾರ?
ಯಾರ್ದಾರ ಅಂದ್ರೆ ಯವ್ವ ನನಗೂ ಆಟ ಆಗಲಿ ಈಟಲ್ಲಿ ಮನ್ಯಾಗ ಮುದುಕೈತಿ.
ಹಾ ಮುದುಕೈತಿ.
ಹಾ ಯವ್ವ ಐತ್ ಅಟ್ಟ ಅಲ್ಲಿ ಇನ್ನ 3 ಮಂದಿ ಹೆಣ್ಮಕ್ಳ ಮುಪ್ಪು ಮಾಡ್ತಾನ
ಆಹಾ ಓಹೋ ಅಂತ ಮುದುಕೈತಿ.
ಅಂತ ಮುದುಕದಾನಿವ.
ಆಹಾ
ಯಾಕಂದ್ರ ಹೇಳ್ದ ಬಂದ್ರ ತಪ್ಪಾಕತಿ.
ಹಾ
ನೋಡುವ ಗಂಡು ಸಾವಿರ ದಂಡ ಅನ್ಸೈತಿ.
ಅನಿಸೈತಲ್ಲಮ್ಮ.
ಎಲ್ಲ ನೋಡುವ ಹೆಂಡತಿ ಹೊರಗೆ ಹೋಗ್ಬೇಕಾರೆ ಮನ್ಯಾಗ ಗಂಡಗೆ ಹೇಳ ಹೋಗ್ತಕ್ಕದೇವ ನನ್ನ ಮಗಳೇ.
ಅವು ಬೇಕಾದ್ರೆ ಹೋಗ್ತಕ್ಕದಲ್ಲ.
ಅದಕ್ಕೆ ಗಂಡೋ ಸಾವಿರ ದಂಡ ಅನ್ಸೈತಿ.
ಹಾ ಆಹಾ ಬರ್ತೀರಿ?
ಯವ್ವ ನಾನು ಹೋಗಿ ಬರ್ತಾನೆ, ಸ್ವಲ್ಪ ನೀ ಒಳಗ್ ನಡಿ.
ಆಗ್ಲಮ್ಮ ಹೋಗಿ ಕೇಳ್ಕೊಂಡು ಬರುವಂತಕ್ಕಾಗ.
ಯವ್ವ ಕೇಳ್ಕೊಂಡ್ ಬರ್ತಾನೆ ನಡಿ ನನ್ನ ಮಗಳ. ಏ ಮುದುಕ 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 ಎಲ್ಲಿದ್ದಿ ಬಾರ ದವಳವನೇ. ಯವ್ವ ಟೆಲಿಯಾರ ಮುದುಕಿದ್ರ ಹಚ್ಕೊಡ್ರಿ. ಯವ್ವ
ಏ ಮುದುಕಿ,
ಮುದುಕ
ಮುದುಕಿ ರತಿ.
ಬಾ ದವಳವನ, ನಾನೊಂದು ಕೆಲ್ಸ ಹಿಡ್ಕೊಂಡ್ ಬಂದೇನಿ.
ಹಾ ಏನ್ ಕೆಲ್ಸ?
ಏನ್ ಅದೇನ್ ದ್ವಾರದಲ್ಲ, ಆ ಲಗಳಿ ಇರಾನಿನ ಹೆಂಡತಿ ಗಂಗಾವಿಲ್ಲ.
ಹಾ ಏನಾತಕ್ಕಿಗೆ?
ಏ ಏನೂ ಆಗಿಲ್ಲ, ಆರಾಮದಾಳ, ಏನಾಗಿಲ್ಲ.
ಹಾ ಹಾ
ಆದ್ರ ಆಕಿ ಒಬ್ಬಾಕಿದ ಅಂತ, ಆಕಿ ಸೋಪ್ತಿನ ಇರ್ಬೇಕಂತ ಇರಾನ ಹೇಳಿ ಹೋಗ್ಯಾನ.
ಹಾ ಹಾ ಹಾ
ಈಗ ಆಕಿ ಕರ್ಯಾಕತ್ತಾಳ. ಒಂದ್ 4 ದಿವ್ಸ ಮುದುಕ ಹೋಗಿ ಬರ್ತನಲ್ಲ.
ಮುದುಕಿ ಬ್ಯಾಡ ಬ್ಯಾಡ, ನಾ ಒಬ್ಬ ಆತನಲ್ಲ.
ಯಾಕ
ಹಾ ಹಾ
ತಗೋ ಸುದ್ದಿ ಒಬ್ಬ ಅಕ್ಕನಂತ. ಅಲ್ಲ ಕುಳ್ ಹೋಗಿ ಹಾಳಕ್ ಬಿದ್ದು ಒಬ್ಬ ಅಕ್ಕನು ಇಬ್ಬ ಮತ್ತಿನ್ ಜೋಡ್ ಬೇಕಾ?
ಹಾ ಜೋಡ್ಬೇಕಲ್ಲ ಜೋಡ್ಬೇಕಲ್ಲ ಮತ್ತ.
ಅದ ಹೆಂಗ? ಅದು ಕರೆನ ಬಿಡ. ಹೊಂಚಿ ಗಿಡ ಮುಪ್ಪಾದ್ರೆ ಹುಳಿ ಹೋಗೋದಿಲ್ಲ, ಹೌದಲ್ಲ?
ಹ್ಮ್ ಹ್ಮ್ ಹಾ
ನೋಡು ಹಂಗಾರ ಯಾಕೆ ನಾವು ಗಂಡ ಅಂತೀವಿ? ಯಾಕಂದ್ರೆ ಕೂಡಿದ್ದೀವಿ, ಇನ್ನೂವರೆಗೆ ನಾವು ಆಗಲೇ ಇಲ್ಲ. ಸತತ ಯಾವ್ದು ಕೂಡಿದೀವಿ ಅಂದ್ರೆ ಈಗ ನಾ ಬಿಟ್ಟು ಹೋಗ್ಬೇಡ ಅಂತೀಯಲ್ಲ.
ಹಾ ಹಾ.
ಮುದುಕ ಹೇಳ್ತೀನಿ ಕೇಳ.
ಆಯ್ ಗಂಗಾ ನನ್ಗ ಬಾ ಅಂತ ಹೇಳಲೇ, ನನ್ಗ ಬಾ ಅಂತ ಹೇಳಲೇ, ಹೋಗ್ತೀನಿ ಮುದುಕನ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ನಂಗ
ಗಂಗಾ ನನ್ಗ ಬಾ ಅಂತ ಹೇಳಲೇ, ಗಂಗಾ ನನ್ಗ ಬಾ ಅಂತ ಹೇಳಲ್ಲ, ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರೋದಿಲ್ಲ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ಹಸಿ ಹಾಲ ಹಿಂಡಿ ಇಟ್ಟಿ ಒಲಿಯ ಮೇಲೆ.
ರೊಟ್ಟಿ ಸುಟ್ಟ ಇಟ್ಟಿದ ಮುಖ ಒಲಿಯ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟಿದ ಮುಖ ಒಲಿಯ ಮ್ಯಾಲ, ಹಾಲ್ ಹಿಂಡಿ ಇಟ್ಟಿದೇನ ಒಲಿಯ ಮ್ಯಾಲ.
ಏ ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ರೊಟ್ಟಿ ಸುಟ್ಟ ಇಟ್ಟಿನ ಮುದುಕ ನೆಲವಿನ ಮೇಲೆ, ಹಸಿ ಹಾಲ ಹಿಂಡಿ ಇಟ್ಟಿನ ಒಲಿಯ ಮೇಲೆ.
ರೊಟ್ಟಿ ಸುಟ್ಟ ಇಟ್ಟಿದ ಮುಖ ನೆಲವಿನ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟಿದ ಮುಖ ನೆಲವಿನ ಮ್ಯಾಲ, ಹಾಲ್ ಹಿಂಡಿ ಇಟ್ಟಿದೇನ ಒಲಿಯ ಮ್ಯಾಲ.
ಏ ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಹೋಗ್ತೀನಿ ಮುದುಕ ನಾ ನಿಲ್ಲೋದಿಲ್ಲ, ಗಂಗಾ ನನ್ಗ ಬಾ ಅಂತ ಹೇಳಲ್ಲ.
ಹೋಗ್ತೇನ ಮುದ್ಕ ನಾ ನಿಂದ್ರೋದಿಲ್ಲ, ಹೋಗ್ತೇನ ಮುದ್ಕ ನಾ ನಿಂದ್ರೋದಿಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ.
ಏ ಮುದುಕ
ಹೇಳ ಮುದುಕಿ.
ನೋಡು, ಆ ಲಗಲಾರ ಗಂಗವ್ವ ಬಾ ಅಂತ ಹೇಳಾಳ.
ಹಾ ಹಾ
ನಾ ಹೋಗ್ಬೇಕಾದ್ರೆ ಹಂಗ ಹೋಗುದಿಲ್ಲ, ನಿನಗೆಲ್ಲ ವ್ಯವಸ್ಥೆ ಮಾಡಿ ಇಟ್ಟ ಹೋಗ್ತೀನಿ.
ಹಾ ಹೇಳ ಮುದುಕಿ. ಹಾ
ಯಾಕಂದ್ರೆ ಬಿಸಿ ರೊಟ್ಟಿ ಮಾಡಿ ಹಾಟ್ ಬಾಕ್ಸ್ನಾಗ ಇಡ್ತಾನೆ, ಅಂದ್ರ ಒಟ್ಟ ರೊಟ್ಟಿ ಆರಂಗಿಲ್ಲ.
ಹಾ ಹಾ
ಮತ್ತ ಹಾಲು ಕಾಸಿ ಗ್ಯಾಸ್ ಒಲಿ ಮ್ಯಾಗ ಇಡ್ತಾನ, ಖಾರ ಮಾಡಿ ಅಲ್ಲೇ ಒಲಿ ಮ್ಯಾಗ ಇಡ್ತಾನ.
ಹಾ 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 ಹಾ
ಏನ ರೊಟ್ಟಿ ಮುರ್ದು ಹಾಕೊಂಡೆ, ಮ್ಯಾಲ ಹಾಲು ಹಾಕೊಂಡೆ, ಸ್ವಲ್ಪ ಸಾರು ಹಾಕೊಂಡ್ ಕುಡ್ದು ಆರಾಮ್ ಇದ್ದು ಬಿಡು. ಒಂದ್ ಎರಡ್ ದಿನ ಹೊಕ್ಕನ ಮುದುಕ.
ಹೇಳ ಮುದುಕಿ.
ಹಾ ಮುದುಕ ಚಂದವಾಗಿ ಹೇಳು,
ಸುಂದ್ರಿ ನಿನ್ನ ಬಿಟ್ಟ ನಾನು ನಿಂದ್ರಾಲಿಲ್ಲ, ಸುಂದ್ರಿ ನಿನ್ನ ಬಿಟ್ಟ ನಾನು ನಿಂದ್ರಾಲಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಕಂಸಾನಿಲ್ಲ.
ಮುದುಕಿ ನಾನು ನಿಂದ್ರಂಗಿಲ್ಲ.
ಹೋಗಬೇಡ ಮುದುಕಿ ನಾನು ನಿಂದ್ರಾನಿಲ್ಲ, ಹೋಗಬೇಡ ಮುದುಕಿ ನಾನು ನಿಂದ್ರಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಕಂಸಾನಿಲ್ಲ. ಹಸಿಯಾಲ ನನ್ನ ಒಟ್ಟಿಗತ್ತಾನಿಲ್ಲ, ಹಸಿಯಾಲ ನನ್ನ ಒಟ್ಟಿಗತ್ತಾನಿಲ್ಲ, ನನ್ನ ರೊಟ್ಟಿ ನನ್ನ ಹಳ್ಳಿಗೆ ಬಾರಾನಿಲ್ಲ.
ಚಂದವಾಗಿ ಹೇಳು.
ಹಸಿಯಾಲ ನನ್ನ ಒಟ್ಟಿಗೆ ತಾನಿಲ್ಲ, ಹಸಿಯಾಲ ನನ್ನ ಒಟ್ಟಿಗೆ ತಾನಿಲ್ಲ, ತಂಗಡ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ. ತಂಗಡ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ, ತಂಗಡ ರೊಟ್ಟಿ ನನ್ನ ಬರಾನಿಲ್ಲ, ಒಡಗಿನ ಮಂದಿ ನನ್ನ ಸೇರಾನಿಲ್ಲ.
ಹೇಳುವಂತನಾಗು.
ತಂಗಡ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ, ತಂಗಡ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ, ಒಳಗಿನ ಮಂದಿ ನನ್ನ ಸೇರಾನಿಲ್ಲ.
ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ, ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ, ಒಳಗಿನ ಮಂದಿ ನನ್ನ ಸೇರಾನಿಲ್ಲ.
ದೇಶದೋಳು ಮೇರಾ ಪಟ್ಟಿ ರಂಗಾಲಲ, ದೇಶ ಮೇರಾ ಪಟ್ಟಿ ರಂಗಾಲಲ, ಮಾರುತಿ ದಯ ಇರ್ಲು ನಮ್ಮ ಮೇಲ.
ದೇಶದಳು ಮೇರ ಪಟ್ಟಿ ರಂಗಲಲ, ದೇಶದಳು ಮೇರ ಪಟ್ಟಿ ರಂಗಲಲ, ಮಾರುತಿ ದಯವಿರ್ಲು ನಮ್ಮ
ಅಪ್
ಮುದುಕಿ
ಹಾ ಹಾ ಹೇಳ ಮುದುಕ.
ಮುದುಕಿ ನೋಡ, ನೀ ಹೋಗಬೇಡ, ಹೇಳ್ ಕೇಳ.
ಹಾ
ಹಾ ಏನ ತಗೊಂಡ್ ರೊಟ್ಟಿ ಹಲ್ಲಿಗೆ ಬರಂಗಿಲ್ಲ.
ಹಾ ಹಾ ಬರಂಗಿಲ್ಲ.
ಹಾ ಅದಕ್ಕ ಹಸಿ ಅಲ್ಲಿ ಬಿ ಹೊಟ್ಟೆ ಹತ್ತಂಗಿಲ್ಲ.
ಹಾ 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 ಹಾ
ಹೋಗ್ಬೇಡ ಮುದುಕಿ, ಹೇಳ್ ಕೇಳ ಹೊಂಟ ಇಲ್ಲ.
ಏ ನಾ ಹೋಗಾಕೆ,
ಏ ಮುದುಕಿ ನೋಡಿದಿಲ್ಲ ಇಲ್ಲಿ?
ನಾ ಹೋಗಾಕೆ.
ಹಾ ಹಾ ಏ ಮುದುಕಿ,
ಏ ಮುದುಕಿ,
ಯಾಕ
ಏನ್ ಮಾಡೋರು?
ಹಾ ಏನ ಮಾಡಕಿನ್ನ?
ಏ ಹೆಂಗನ್ಸ ಕೂಡಿ ಏನ್ ಮಾಡೋರು?
ಹ್ಮ್
ಹೆಂಗನ್ಸ ಕೂಡಿ ಏನ್ ಮಾಡೋರು?
ಹಾ ಏ ಮುದುಕಿ ನೋಡ, ಇಬ್ರು ನೀವು ಹೆಂಗಸ್ರ.
ಏ ಮುದುಕ? ಹಾ ಇಬ್ರು ಹೆಣ್ಮಕ್ಳಲ್ಲ
ಹಾ ಇಬ್ರು ಕೂಡ ಏನ್ ಮಾಡವ್ರ? ಹಾ ಹಾ
ಅಲ್ಲ, ನಾ ಇಬ್ರು ಹೆಂಗಸುರನ, ನಮಗೇನ್ ಗಂಡಸುರು ಅಂತ ಯಾರು ಅನ್ನೋದಿಲ್ಲ.
ಹೌದು.
ಆದ್ರ ನಾ ಇಬ್ರು ಹೆಣ್ಮಕ್ಳು ಎದಕ್ ಹೊಂಟಿವ ಅಂದ್ರೆ, ಏನೋ ಅಡಿಗೆ ಮಾಡಕತ್ರೆ ಆಕಿ ಉಳ್ಳಿ ತುಂಬಿಕೊಟ್ರೆ ನಾನು ಹೋಳ್ಗೆ ಮಾಡ್ತಾನ, ಬೇಡ ನಾನಾ ಉಳ್ಳಿ ತುಂಬಿಕೊಟ್ಟೆ ಅಂದ್ರೆ ಆ ಹುಡುಗಿ ಹೋಳ್ಗೆ ಮಾಡ್ತಾಳ.
ಹಾ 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 ಹಾ
ಅಟ ಅನ್ನ ಕಡ್ಡಿ ಸಾರ ಬದ್ನೆಕಾಯಿ ಕಾಯಿಪಲ್ಯ ಇಂಥದೆಲ್ಲ ಮಾಡಕ ಇಬ್ರು ಹೆಣ್ಮಕ್ಳ ರೀತಿಲ ಹೊಂಟಿವ.
ಹಾ ಹಾ
ಅವ್ರಿಬ್ರು ಬಿಟ್ಟು ಮತ್ತೆ ನೀನ ಹೊಕ್ಕಣಂತ ಅಂದ್ರ ನೀ ಹೋಗಿ ಏನ್ ಮಾಡಾವ?
ಮುದುಕಿ ಹೇಳ್ ಕೇಳ.
ಹಾ
ಏನೋಡ ಹೆಂಗಸ್ರ, ಒಬ್ಬ ಹೆಂಗಸರ ಜೋಡಿ ಒಬ್ಬ ಗಂಗಾರ್ತ ಬೇಕಾತಾನ, ಅದಕ್ಕ ನಾ ಹೋಗ್ಬೇಕಂತ ನಾನು ಮಾಡ್ದೆ ಮುದುಕಿ.
ಹಾ
ಕಳ್ಸ್ ಕಳ್ಸು.
ಅಲ್ಲ, ನಿನಗ ಏನು ನೀಗ್ತತಿ ಅಲ್ಲಿ ಹೋಗಿ?
ಹಾ ಹಾ
ಹಿಂದಿ
ನಿನಗಿನ್ನು ನೀಗುದ್ ಏನೈತಿ?
ನಾ ಏನ ನಿಗದ್ ಮಾಡ್ತೇನಲ್ಲ.
ಅಲ್ಲ, ನೀಗುದ್ ಮಾಡ್ತೀಯ ಮುದ್ಕ? ಹೇಳ್ತಾನ ಕೆಲ ಹೋಗೋತಿ ಹಿಂದಿಂದ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನೆನತಕ, ನಾ ಯಾರಿಗೆ ಹೇಳಲೆಕ್ಕ ಒಗತ ಬರಲಿಲ್ಲ ನನ್ನ ತಕ.
ನಾ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ, ನಾ ಯಾರಿಗೆ ಹೇಳಲೆಕ್ಕ ಒಗತನ್ ಬರಲಿಲ್ಲ ನನ್ನ ತಕ.
ಬಣ್ಣಕ್ಕಾಗಿ ಬಣ್ಣ ನಿನಗೆ ಕೊಡಲಿಲ್ಲ ಯಾರು ಹೆಣ್ಣ,
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರ ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ನಿನಗೆ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರ ಹೆಣ್ಣ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ, ನಾ ಯಾರಿಗೆ ಹೇಳಲೆಕ್ಕ ಒಗತ ಬರಲಿಲ್ಲ ನನ್ನ ತಕ.
ರೊಟ್ಟಿ ತಿದ್ದನ್ನ ಬುಟ್ಟಿ ಆತನ ಹೊಟ್ಟಿ ಕುಮಲ ಸೊಟ್ಟಿ,
ರೊಟ್ಟಿ ತಿಂದನ ಬೋಟಿ ಆತನ ಕುಂಬಳ ಕುಂಬಳ ಹೊಟ್ಟಿ.
ರೊಟ್ಟಿ ತಿದ್ದನ್ನ ಬೂಟಿ ಆತನ ಹೊಟ್ಟಿ ಸೊಟ್ಟಿ.
ರೊಟ್ಟಿ ತಿಂದನ ಬೋಟಿ ಇವನ ಹೊಟ್ಟಿ ಕುಂಬಳ ಸೊಟ್ಟೆ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ, ನಾ ಯಾರಿಗೆ ಹೇಳಲೆಕ್ಕ ಒಗತನ್ ಬರಲಿಲ್ಲ ನನ್ನ ತಕ.
ಕೇಳ್ತಾನೆ ಕೇಳು. ಗುರು ಗಂಗಾಧಾರ ಕವಿ ಮಾಡಿ ಹೇಳಾನ ಹೊಸ ತಾರ,
ಗುರು ಗಂಗಾಧರ ಕೈ ಮಾಡಿ ಹೇಳಟ ಹೊಸ ತೇರ.
ಗುರು ಗಂಗಾಧಾರ ಕವಿ ಮಾಡಿ ಹೇಳಾನ ಹೊಸ ತಾರ.
ಗುರು ಗಂಗಾಧರ ಕೈ ಮಾಡಿ ಹೇಳಟ ಹೊಸ ತೇರ.
ಗಂಡ ಸಿಗಲಿಲ್ಲ ನನ್ನ ತೆಕ್ಕ, ನಾ ಯಾರಿಗೆ ಹೇಳಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತೆಕ್ಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲೋ ನನ್ನ ತಕ, ನಾ ಯಾರಿಗೆ ಲೆಕ್ಕ ಒಗಟ ಬರಲಿಲ್ಲೋ ನನ್ನ ತಕ.
ಅಲ್ಲ ಮುದುಕ,
ಹೇಳ ಮುದುಕಿ.
ನೋಡು, ನಾನು ಹೋಗ್ಬೇಡಂತಾನ, ನೀ ಆ ಗಂಗಾ ಕಡೆ ಹೋಗಾವಣ ಅಂತಿ.
ಹಾ ನಾ ಓದ್ತನ ಮುದುಕಿ.
ಮುದುಕ ಹೊಕ್ಕಿ ಬ್ಯಾಡ,
ಹಾ ನೋಡ ಏ ಮುದುಕಿ ನಾನ
ನಿನ್ನ ಹೊಕ್ಕೆ ಯಾಕೋ ನಿಂದು ಹೋಗು ಬಾಳ ಮನಸೈತಿ ಮುದುಕ, ಹೋಗಿ ಬರೋ ಗಂಗರ.
ಗಂಗಾಬಾಯಿ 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 ಗಂಗಾಬಾಯಿ.
ಆ ಹೊರೆ ಬಂದವ್ರು ಯಾರಪ್ಪ ಅಂತೀನ?
ನಾ ಮುದುಕಿ ಗಂಡ ಮುದುಕ.
ಮುದುಕಿ ಗಂಡ ಮುದುಕ.
ಹಾ
ಯಾಕೋ ಮುದುಕ, ಯಾಕೆ ಬಂದಿ?
ಏನ ಮುದುಕಿ ಏನದ ದಳ ಹಿಡಿತ, ಅದಕ್ಕೆ ನಾನ ಬಂದನು ಮುದುಕಿ.
ಆಹಾ, ಮುದುಕಿಗೆ ಬಾ ಅಂತ ಹೇಳಿದ್ನಿ, ಮತ್ತ ನೀ ಯಾಕೆ ಬಂದಿ?
ಹಾ ನೋಡ, ಆಕಿಗೆ ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ.
ಕೇಳೋದಿಲ್ಲ, ಅದಕ್ಕಾಗಿ ನೀನ ಬಂದಿ.
ಹಾ ಹಾ ಅದಕ್ಕೆ ಬಂದ ನೋಡ.
ನೀನ ಬರವ, ನೀನ ಬರವ ಮುದುಕ, ಹೇಳ್ತಾನೆ ಕೇಳಂಗ್ರ.
ಹ್ಞೂ ನವ. ಹ್ಞೂ ನಾನು ಬರ. ಹಾ ಹೇಳ.